ಬಟ್ ಈ ಗಾಡೀಲಿ ನೋಡಿದ್ರೆ ಪೆಟ್ರೋಲ್ ಇಲ್ಲ ಬಾಯ್ಸ್. ಇಲ್ಲಿ ನೋಡ್ರಿ, ಆಫ್ ಆಯಿತು, petrol kali. ತಳ್ಳು ತಳ್ಳು ಐಸಾ, ಇನ್ನೂ ತಳ್ಳು ಐಸಾ, petrol kali ಆಗೈತೆ ಐಸಾ. ಏ ಇದೇನು ನಮ್ಮ ಪೆಟ್ರೋಲೇ ತಂದ್ಬಿಟ್ಟಾ?
ಸ್ಕಿಟ್ ನಡೀತದೆ, ಸ್ಕಿಟ್ಗೆ ಎಂಜಾಯ್ ಮಾಡೋಕ್ಕೆ ಕುರ್ಕುರೆ ತುರುತುರೆ, not Kurkure.
Kurkure ಬೇಕಾ ಬಾಯ್ಸ್? ಕೊಡಲ್ಲ.
ದೀಕ್ಷಿ ತಮ್ಮ ಸಾಬೂನು ಸ್ಲೋನಾ?
Guys, welcome back to vlogs. ನಾನು ನಿಮ್ಮ ಪ್ರೀತಿಯ ಪತಿಗಳು. ಸೊ ಇವತ್ತು ಡಾಮಿ ತೊಗೊಂಡೋಗ್ತಾಯಿಲ್ಲ. ಡಾಮಿ ಬದಲು ಇವತ್ತು ನನ್ನ ಹತ್ರ ನಮ್ಮ ಡಾರ್ಲೋ ಇದ್ದಾಳೆ. ಸೊ ಡಾರ್ಲೋನ ಫಸ್ಟು ಕೂಲ್ ಸ್ಟಾರ್ಟ್ ಮಾಡಬೇಕು. ಡಾರ್ಲೋನ ಎತ್ತುತ್ತಾ ಇಲ್ಲ, ಯಾಕಂದರೆ ಅಪ್ಪ ಈಗ ನಂದಿ ನಿಲ್ಸಿದ್ನಲ್ಲ ಸುಮಾರು ದಿವಸದಿಂದ. ಸೊ ಅಪ್ಪ ನಂದಿನ ತೊಗೊಂಡೋಗ್ತಾ ಇದ್ದಾರೆ. ಧೂಳೇನು ಗುರು ಈ ರೇಂಜ್ಗಾಗಿದೆ. ಇದ್ರಲ್ಲಿ ಪೆಟ್ರೋಲ್ ಇರೋದು ಡೌಟು ನನ್ನ ಪ್ರಕಾರ. ಧೂಳಾಗೋಗಿದೆ ಗಾಡಿ ಫುಲ್ಲು. ಅಪ್ಪ ಇಡ್ಲಿ ಅಲ್ಲಿ ಇಡ್ಲಿ ಸ್ವಲ್ಪ ಹೊತ್ಕೊಂಡು ಸ್ಟಾರ್ಟು. ಸೊ ಡಾಮಿನ ಸಾಯಂಕಾಲ ಆಚೆ ತೊಗೊಂಡೋಗೋ ಪ್ಲ್ಯಾನ್ ಇದೆ. ಸೊ ಸ್ವಲ್ಪ ಪ್ಲ್ಯಾನಿಂಗ್ ಮಾಡಬೇಕಲ್ಲ, ಧೂಳು ಜಾಸ್ತಿ ಆಗಿದೆ. ಸೊ ಅದಕ್ಕೆ ಆ ಪ್ಲ್ಯಾನಿಂಗ್ ಪ್ರಕಾರ ಇವಾಗ ನಮ್ಮ ಡಾರ್ಲೋನ್ ತೊಗೊಂಡೋಗ್ಬೇಕು. ಸೊ ಡಾರ್ಲೋದಲ್ಲಿ ಹೋಗೋಣ ಬರೀ ಕಾಲೇಜ್ಗೆ. Bye. Come on my darling. Once upon a time ನನ್ನ ಪಾರ್ಟ್ನರಪ್ಪ ಇದು. ಲೈಫ್ ಸ್ಟಾರ್ಟಿಂಗ್ ಆಗಿದ್ದೇ ಇದರಿಂದ, ಕಾಲೇಜಿಗೆ ಹೋಗ್ತಿದ್ದು ಇದರಿಂದ. ಬಟ್ ಆ ಟೈಮಲ್ಲಿ ವ್ಲಾಗ್ ಮಾಡ್ತಾ ಇರಲಿಲ್ಲ ಅಷ್ಟೇ. ವ್ಲಾಗ್ ಮಾಡ್ತಾಯಿದ್ದೆ, ಬಟ್ daily vlog ಮಾಡ್ತಾ ಇರಲಿಲ್ಲ. ಇಲ್ಲಾಂದರೆ ಯಾವತ್ತೋ ಇದು ವ್ಲಾಗಲ್ಲಿ ಜಾಸ್ತಿ ಫೀಚರಿಂಗ್ ಆಗಬೇಕಾರದೇ ಇದು. ಆ್ಯಕ್ಚುಲಿ ನನ್ನ ಲೈಫ್ನ ಈ ಥರ ಒಂದು ಪಾಯಿಂಟಿಗೆ ತಂದು ನಿಲ್ಲಿಸುತ್ತೆ ಬೈಕಲ್ಲಿ ಅಂದರೆ ಮೇನ್ ಕಾರಣ ಇದೆ. ಇದನ್ನ ಎತ್ಕೊಂಡೆ ಎಲ್ಲ ಕಡೆ ಸುಮಾರು ಜಾಗ ಹೋಗಿದ್ದೀನಿ. ಸುಮಾರು ಸಲ ಅಂದ್ಕೊಂಡೆ ಇದೆಲ್ಲ ಬೇರೆ ಬೇರೆ ಜರ್ನಿ ಮಾಡೋಣ, ಡಾಮಿಗೆ ರೆಸ್ಟ್ ಕೊಡೋಣ ಅಂತ. ಬಟ್ ಡಾಮಿ ಮುಂಚ್ಕೊಬಿಡ್ತಾಳೆ ಅಂದ್ಬಿಟ್ಟು ಇದು ಜೊತೆ ಜರ್ನಿನ ಸ್ಟಾಪ್ ಮಾಡಬೇಕಾಗಿ ಬಂತು. ಹೋಗ ಬಾಯ್ಸ್, ಆ್ಯಸ್ ಯೂಶುವಲ್ ಪಟ್ ಅಂತ ಬಂದೆ. ಬಟ್ ಆ್ಯಕ್ಟಿವಾದಲ್ಲಿ ನನ್ನ ಹಳೆ ದಿನಗಳೇ ಮಸ್ತ್ ಗುರು. ಹಿಂಗೆ ಪೀಸಾಗಿ ಓಡಾಡ್ತಿದ್ದು, ಇದ್ರಲ್ಲಿ ಕೆಲಸ ಮಾಡೋದು. ನನ್ನ ಜೀವನದಲ್ಲಿ ನಾನು ಮೇಯ್ನಾಗಿ ಒಂದು ಕೆಲಸ ಸ್ಟಾರ್ಟ್ ಮಾಡಿದ್ದು ಇದರಲ್ಲೇ. ಅನ್ಫರ್ಗೆಟಬಲ್ ಮೆಮೊರಿ ಗುರು, ಚಿಂದಿ ಇದು ಮಾತ್ರ.
ಇತ್ತೀಚೆಗೆ ಇದನ್ನು ಡ್ರಾಪ್ ಮಾಡಿದ್ದು ಇದ್ರ ಬ್ರೇಕಿಂಗ್ ಇಶ್ಯೂಸಿಂದ ಅಷ್ಟೇ. ಆಚೆ ಗಾಡಿ ಸರ್ವಿಸ್ ಮಾಡಿಸಿ ಬ್ರೇಕ್ ಇದ್ರದ್ದು ನನಗೆ ಆ ಕಾನ್ಫಿಡೆನ್ಸ್ ಬರ್ತಾ ಇರಲಿಲ್ಲ, ಹಂಗಾಗಿ ಇದನ್ನು ಸ್ವಲ್ಪ ದೂರ ಇಟ್ಬಿಟ್ಟಿದೆ. ಬಟ್ ಇಲ್ಲ, ಮತ್ತೆ ಇದನ್ನು ರೆಡಿ ಮಾಡಿಸ್ಕೋಬೇಕು ನನಗೆ ಬೇಕಾದಂಗೆ ಅಂತ ಅನ್ಕೊತಾ ಇದ್ದೀನಿ, ನೋಡೋಣ. ಹೈ ಹೈ ಹೈ, ನಮ್ಮ ಹುಡುಗರು ಬರಬೇಕಿತ್ತಲ್ಲ, ಇಲ್ಲೇ ಇಲ್ಲ ಇದ್ದೀನಿ ಅಂತ ಹೇಳಿದ್ರು ಕರೆಕ್ಟಾಗಿ. ಎಲ್ಲಿದ್ದೀರಪ್ಪ? ಇದರಲ್ಲಿ ಏನು ಗೊತ್ತ ಇನ್ನೊಂದು ಭಯ, ಗಾಡಿನ ಮಲಗ್ಸೋಕ್ಕೆಲ್ಲ ಹೋಗ್ಬಾರ್ದು ಆಕ್ಟಿವಾದಲ್ಲಿ. ಆ ಸಾಹಸದ ಕೆಲಸ ಎಲ್ಲ ಮಾಡಿದ್ರೆ ಸೀದಾ ಗೋವಿಂದ ಆ ಥರ. ಇದರಲ್ಲಿ ಸೀದಾ ಹಂಗೆ ಮಲ್ಕೊಂಡೇ ಹೋಗ್ಬಿಡ್ತೀನಿ, ರಿಟರ್ನ್ ಎಲ್ಲ ಸೀನೇ ಇಲ್ಲ ಇದರಲ್ಲಿ. ಮಲ್ಕೊಂಡು ಹೋಗ್ತಾ ಇರುತ್ತೆ ಗಾಡಿ ಹಂಗೆ. ಅರಿಲ್ಲ ನೋಡು, ಮಲಗಿಸ್ಬೇಕಾದ್ರೆ ಸ್ವಲ್ಪ ಓಬಲಾದ್ರೂ ಭಯ ಆಗುತ್ತೆ, ಜೀವ ಡವಡವಾ ಅಂತ ಇರ್ತದೆ. ಏ come on Darlo, come on come on Darlo, you can do it, come on Darlo, come on 70 80, come on Darlo, come on Darlo. ಏಯ್ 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 ಏಯ್, ಹೋಗ್ರ ಬೇಗ ಹೋಗ್ರ, ಕಮಾನ್ ಡಾರ್ಲೋ. ಬಿಡೋ, ನೀನು ಯಾತಕ್ಕೆ ತಲೆ ಕೆಡ್ಸ್ಕೊತೀಯ ಬಿಡಮ್ಮ. ಸಿಗ್ನಲ್ ಬಿತ್ತು, ಏನು ಪ್ರಯೋಜನ ಇಲ್ಲ. ಮುಂದೆ ಹೋಗಿ ನೀರು ಬಾ. ಅಲ್ಲಿಂದ ನೋಡಿ ಸಿಗ್ನಲಲ್ಲಿ. ಆಕ್ಟಿವಾದಲ್ಲಿ ಬಂದರು ಅಷ್ಟೇ, ಡಾಮಿನಲ್ಲಿ ಬಂದರು ಅಷ್ಟೇ, ಕಾಲು ಗಂಟೆ ಕಾಲೇಜಿಗೆ ಬರೋದು ನಮ್ಗೆ ಚೆನ್ನಾಗಿ ಗೊತ್ತಿದೆ. ಕರೆಕ್ಟಾಗಿ 12 ನಿಮಿಷಕ್ಕೆ 12 ಕಿಲೋಮೀಟರ್ ಕವರ್ ಮಾಡೋ ಥರ. ಈಗ 10 ಕಿಲೋಮೀಟರ್ ಕವರ್ ಮಾಡಿದ್ದೀನಿ 12 ನಿಮಿಷಕ್ಕೆ. ಸೈಕು ಬಾಗುರು ಬೇಗ. ಆ ಕೈಲಿ ನನ್ನ ಹತ್ರ ಆಕ್ಟಿವಾ ಇದೆ, ಅವ್ರ ಹತ್ರ ಡಿಸ್ಕವರ್ ಇದೆ, ಹಂಗೂ ಬರ್ತಾ ಇಲ್ಲ ಅಂದ್ರೆ ಏನು ಹೇಳೋಣ ಹೇಳಿ. ಏ ಏ ಕಾಯ್ತಾ ಇದ್ದೀನಿ ಗುರು, ಇನ್ನೂ ಬರ್ತಾ ಇಲ್ಲ ಅವರು. ಸಿಆರ್ ನಿನ್ನ ಸಾಬೂನು ಸ್ಲೋನಪ್ಪ. ದೀಕ್ಷಿ, ತಮ್ಮ ಸಾಬೂನು ಸ್ಲೋನಾ? ತಮ್ಮ ಸಾಬೂನು ಸ್ಲೋನಾ? ಇಷ್ಟೊಂದು ಲೇಟಾಗಿ ಬರ್ತಿದ್ಯಲ್ಲ. ಓಕೆ ಬರ್ರಿ ಕಾಲೇಜ್ಗೆ. ಓಕೆ ಬಾಯ್ಸ್, ಡೈಲಿ ಇಲ್ಲಿ ಜೋರಾಗಿ ಹೋಗ್ತಿದ್ದಾನೆ, ಇವತ್ತು ಸ್ಲೋಗಿ ಹೋಗ್ಬೇಕು. ಯಾಕೆಂದರೆ ನನ್ನ ಕೈಲಿ ಇವತ್ತು 400 ಇಲ್ಲ, 100 cc ಇದೆ. ಅದು 100 cc 30 ಮೇಲೆ ಹೋಗಿ ಇಲ್ಲ ಗುರು ಹೋಗ್ತೈತೆ. Last time, oh correct, last time ಬಂದಾಗ ನಾನೇ ಎಷ್ಟು ಬಂದಿದ್ವಿ ಡಬಲ್ ಸತ್ತಲ್ಲ. ಕರೆಕ್ಟ್ ಕರೆಕ್ಟ್, ಸಿಂಗಲ್ಸ್ ಇವತ್ತು, ಅದಕ್ಕೆ 30 ತನಕ ಹೋಗ್ತಾಯಿದೆ ಆರಾಮಾಗಿ. ಏನು ಹತ್ತದ ಈ ಬಾರೆ, ನಾವು ಒಳ್ಳೆ ಇದ್ರ ಗುಡ್ಡ ಇದ್ದಂಗೆ ಐತೆ. ವಿಧಿ ಇಲ್ಲ, ಇಲ್ಲೇ ಸ್ಟಾರ್ಟಿಂಗಲ್ಲಿ ಹಾಕ್ಬಿಟ್ಟು ಹೋಗೋದು ಇವತ್ತು.
ವಾಚ್ಮ್ಯಾನ್ ನೋಡ್ತಾ ಇರ್ತಾನೆ, ಇದು ಯಾರಿದು ಬೇರೆ ಇನ್ನೊಬ್ರು ಹೆಲ್ಮೆಟಲ್ಲಿ ಕ್ಯಾಮ್ರಾ ಹಾಕೊಬರೋಕೆ ಸ್ಟಾರ್ಟ್ ಮಾಡ್ಬಿಟ್ರಲ್ಲ ಅಂತ. ನಾವು ಆ್ಯಕ್ಟಿವ್ ಅಂತಂದ್ರೆ ಆ್ಯಕ್ಟಿವ್ನ ಸೈಕಾಗಿ ಆಲ್ಟ್ರೇಷನ್ ಮಾಡಿಸೋದು, ಈಗ ವಿಧಿ ಇಲ್ಲ. ಆ್ಯಕ್ಟಿವನ್ನ ರೆಡಿ ಮಾಡಿಸ್ಬೇಕು, ಮಾಡಿಸುವ.
ನೋಡ್ತಾ ಇದ್ದಾರೆ. ಓಕೆ ಬಾಯ್ಸ್, ಕ್ಲಾಸಲ್ಲಿ ಕೂತ್ಕೊಂಡು ಮಾಡೋಕೆ ಕೆಲಸ ಇಲ್ಲ. ಆಮೇಲೆ ಆಚೆ ಹೋಗಿದ್ದಾರೆ, ಏನೋ ಆಕ್ಟಿವಿಟಿ ಅಂದ್ಬಿಟ್ಟು ಸೋಲಾರ್ ಸಿಸ್ಟಮ್ ಬಗ್ಗೆ 8 ಇಂಟೆಲಿಜೆನ್ಸ್ ಅಂತೆ. ಸೊ ಇದರಲ್ಲಿ ನಮಗೆ ಇಂಟ್ರಾ ಪರ್ಸನಲ್ ಕೊಟ್ಟಿದ್ದಾರೆ. ಮಿಕ್ಕವರೆಲ್ಲ ಕುತ್ಕೊಂಡು ಇಲ್ಲಿ ಗ್ರೂಪ್ ಮಾಡ್ಕೊಂಡು ಡ್ರಾಯಿಂಗು, ಇಲ್ಲಿ ಕೆಲವರು ಒಂದೊಂದು, ಅಲ್ಲೊಬ್ರು, ಎಲ್ಲ ಗ್ರೂಪ್ ಆಗ್ಬಿಟ್ಟು.
ಅವ್ರು ಹಾಡು ಆಡ್ಬೇಕು ಲಾಸ್ಟಲ್ಲಿ.
ಹೌದಾ? ಹಾಂ ಕರೆಕ್ಟ್. ಲಾಸ್ಟಲ್ಲಿ ನಿಂತಿರೋ ಗ್ರೂಪ್ ಅವರು ಹಾಡಾಡ್ಬೇಕಂತೆ. ಸೊ ನಾವು ಕುತ್ಕೊಂಡು ಟೈಮ್ ಪಾಸ್ ಮಾಡ್ತಾ ಇದೀವಿ. ಪುನೀತ್ ಆನಂದ್, ಏ ನಿನ್ನ ಹೆಸ್ರಿಗೆ ಏನೋ ಹೇಳ್ದಲ್ಲ ಮೀನಿಂಗ್, ಅದು ಚೆನ್ನಾಗಿತ್ತು.
ಅಚ್ಚಾ, ಎರಡು two unique features. My first name same as Puneeth Rajkumar, our star Puneeth Rajkumar.
Okay.
ಇನ್ನೊಂದು ಪುನೀತ್ ಅಂದ್ರೆ ಪ್ಯೂರ್, ಆನಂದ್ ಅಂದ್ರೆ ಹ್ಯಾಪಿ, ಪ್ಯೂರ್ಲಿ ಹ್ಯಾಪಿ ಮಚ್ಚ ನಾವು.
ಹ್ಮ್ ಹ್ಮ್ ಓಕೆ ಮಚ್ಚ, ಇದು 90 ಹೋದಾಗ ಒಳಗೆ ಬರ್ಬೇಕಿಂತ ಬರ್ತಾ ಇದೆ.
90 ಹೊಡೆದ್ಮೇಲೆ ನೋಡು ಇನ್ನೆಷ್ಟು ಹ್ಯಾಪಿ ಅಂತ.
ಓಕೆ, ಸಿಗುವ. ಓಕೆ ಬಾಯ್ಸ್, ಇವತ್ತು ಇಂಗ್ಲೀಷ್ ಮೂವಿ ನೋಡ್ತಾ ಇದ್ವಿ. ಸ್ಕಿಟ್ ನಡೀತದೆ, ಸ್ಕಿಟ್ಗೆ ಎಂಜಾಯ್ ಮಾಡಕ್ಕೆ ಕುರ್ಕುರೆ ತುರುತುರೆ, not Kurkure.
ತುರುತುರೇ ಬೇಕಾ ಬಾಯ್ಸ್? ಕೊಡಲ್ಲ ಮಚ್ಚ, ಒಂದು ನಿಮಿಷ ಬಾಯ್ಸ್, ನಮ್ ಕುಡ್ಕೊಂಡು ಕೊಡೋಣ ಒಂದು.
ಹಾಕ್ತೀನಿ.
ನಮ್ಮ ಸಾಕು, ನಮ್ಮ ಬ್ಲಾಗರ್ ಕೊಡೋಣ ಒಂದು.
ಹಾಂ.
ನೋಡಿ ಬಾಯ್ಸ್, ನಮ್ಮ Preethu gowdru ಮಲಗವ್ರೆ, ಅಲ್ಲಿ ಏನೋ ನಡೀತಾ ಇದೆ. ಇವ್ರ ಮ್ಯಾಮು ನಮ್ಮ Preethu gowdru ಮಲಗವ್ರೆ. ಏನು ಮಾಡೋದು ಬಾಯ್ಸ್ ಹೇಳಿ?
ಓಕೆ ಬಾಯ್ಸ್, ಕಾಲೇಜ್ ಮುಗೀತು. ಸೊ ಗಾಡೀಲಿ ಪೆಟ್ರೋಲ್ ಇಲ್ಲ. ಫಸ್ಟು ಎಲ್ಲಾದರೂ ಒಂದು 50 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗಬೇಕು. ಇದು ಗಾಡಿ ಎತ್ತಲ್ಲ, ಹಂಗಾಗಿ ಅದ್ರಲ್ಲಿ ಪೆಟ್ರೋಲ್ ಇಡಲ್ಲ. ಬರ್ರಿ ಇವತ್ತು ಮನೆಗೆ ಹೋಗುವ. ಇವನೇನೋ ಕಾರಲ್ಲಿ ಬರೋ ಅಂದ್ರೆ ಇವತ್ತು ಬೈಕಲ್ಲಿ ಬರ್ತಾನೆ. ಗುರ್ತಿಡಿಯಲ್ಲ ಮಾಮ್ಸ್ ಎಲ್ಲ. ನಾವೆಲ್ಲ ಹೆಲ್ಮೆಟ್ ಹಾಕೊಂಬಿಟ್ರೆ, ಹೆಲ್ಮೆಟ್ ತೆಗೆದ್ರೇ ಎಲ್ರಿಗೂ ಗುರ್ತಿಡಿಯೋದು. ನಮ್ಮ ಗಾಡಿ ಇದ್ದರೆ ಹಾಗೆ ತಿರುಗಿ ನೋಡ್ತಾರೆ. ಗಾಡಿ ಚೇಂಜ್ ಆದರೆ ವ್ಯಾಲ್ಯೂನೇ ಇರಲ್ಲ ಗುರು. ಹೋಗ್ಬೇಕಾದ್ರೆ ರಿಯಾಕ್ಷನ್ಸ್ಗಳೇ ಇರಲ್ಲ, ಖಾಲಿ ರಿಯಾಕ್ಷನ್ಸು, ಖಾಲಿ ಪಲಾವ್ ನೋಡ್ದಂಗೆ ನೋಡ್ಬಿಡ್ತಾರೆ. ಅದೇ ನಮ್ಮ ಡಾಮಿ ಇದ್ಲು ಅಂದ್ಕೊಳ್ರಿ, ಹಿಂಗೆ ಹಿಂಗೆ ತಿರ್ಗ್ತಾ ಇರ್ತಾರೆ ಎಲ್ಲ ತಲೆಗಳೂ. ಹಿಂದೆ ತಿರ್ಗಿ ತಿರ್ಗಿ ನೋಡೋದು. ಗಾಡಿ ಬರ್ತಾಯಿದ್ರೆ ಹಂಗೆ ಜಾಗ ನಮಗೆ ಸಪ್ರೇಟ್ ಪ್ರೈವೇಟ್ ಬಿಟ್ಬಿಡ್ತಾರೆ. ನಮ್ಮ ಕಡೆಗೆ ತಿರುಗು ನೋಡಲ್ಲ ಯಾರೂ, ತಿರುಗಿ ಬರೋದೇ ಇಲ್ಲ ಈ ಕಡೆಗೆ, ತಿರುಗಿ ನೋಡಲ್ಲ ಅಲ್ಲ, ತಿರುಗಿ ಬರೋದೇ ಇಲ್ಲ ಈ ಕಡೆಗೆ ನಮ್ಮ ಕಡೆಗೆ. ಪವರ್ ಆಫ್ ಡಾಮಿ ಅದು. ಬರ್ರಿ ಮನೆಗೆ ಹೋಗೋದಾ. ಓಕೆ ಬಾಯ್ಸ್, ಏನೋ ಮಾಡೋಕ್ಕೋಗಿ ಏನೋ ಆಯಿತು ಅಂತಾರಲ್ಲ ಹಂಗೆ. ಈ ಗಾಡಿ ಎತ್ಕೊಂಬಿಟ್ಟೆ, ಬೆಳಗ್ಗೆ ಪೆಟ್ರೋಲ್ ಇಲ್ಲ ಅಂದ್ಬಿಟ್ಟು ಕಾಸು ಇಸ್ಕೊಬಂದೆ. ಬಟ್ ಈ ಗಾಡೀಲಿ ನೋಡಿದ್ರೆ ಪೆಟ್ರೋಲ್ ಇಲ್ಲ ಬಾಯ್ಸ್. ಇಲ್ಲಿ ನೋಡ್ರಿ, ಆಫ್ ಆಯಿತು, petrol kali. ಲೈಫಲ್ಲಿ ಫಸ್ಟ್ ಟೈಮ್ petrol ಖಾಲಿಯಾಗಿ ಈ ಥರ ಅನುಭವಿಸ್ತಾ ಇದ್ದೀನಿ. ಇಲ್ಲೆಲ್ಲಿ ಪೆಟ್ರೋಲ್ ಅಂಗಡಿ ಇದೆ ಗೊತ್ತಿಲ್ಲ, ಇಲ್ಲಿ ಪೆಟ್ರೋಲ್ ತಂದು ಕೊಡೋರು ಇಲ್ಲ. ಪೆಟ್ರೋಲ್ ಫುಲ್ ಖಾಲಿಯಾಗಿ ಹೋಗಿದೆ. ತಡ್ಡು, ಇಲ್ಲೆಲ್ಲಿ ಪೆಟ್ರೋಲ್ ಇದೆ ಗೊತ್ತಿಲ್ಲ. ನಾವು ಹುಡುಗರಿಗೆ ಯಾರಿಗಾರ ಫೋನ್ ಹಾಕಬೇಕು. ಫಸ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಫೋನ್ ಹಾಕುವ. ಫೋನ್ ಬೇರೆ ಎತ್ತಲ್ಲ ಏನೋ. ಯಾರು ಫೋನ್ ಎತ್ತಲ್ಲ. ಬರ್ರಿ, ತಳ್ಳು ತಳ್ಳು ಐಸಾ, ಇನ್ನೂ ತಳ್ಳು. 950 ಮೀಟ್ರು ಪೆಟ್ರೋಲ್ ಇಲ್ಲ. ತಳ್ಳು ತಳ್ಳು ಐಸಾ, ಇನ್ನೂ ತಳ್ಳು ಐಸಾ, petrol kali ಆಗೈತೆ ಐಸಾ. ಈಗ 1 ಕಿಲೋಮೀಟ್ರ್ ತಳ್ಳಬೇಕಾ ಗುರು. ಈ ಗಾಡಿದು ಫುಲ್ ವೆಯ್ಟ್ ಅನಿಸ್ತೈತಲ್ಲ ಗುರು, ಯಾವತ್ತು ತಳ್ದಿರೋದಕ್ಕೆ.
ಪೆಟ್ರೋಲ್ ಒಂಚೂರು ಇಲ್ವಾ ಗುರು ಇದರಲ್ಲಿ? ಬಾ, ಇಲ್ಲೇ ಡೌನಲ್ಲಿದ್ದೀನಿ ನೋಡು, ರೈಟ್ ಸೈಡ್ಗೆ ಹಾಕೊಂಡು ಕೂತಿದ್ದೀನಿ.
ಇಬ್ರು ಸೆಂಡ್ ಹಾಕೋಣ ನೋಡಪ್ಪ.
ಏ ಇದೇನು ಮ್ಯಾಮ್ ಪೆಟ್ರೋಲೇ ತಂದ್ಬಿಟ್ಟಾ?
ಕಟ್ ಮಾಡಲು
ಎಷ್ಟು ತಂದಿದ್ಯಾ?
ಇಬ್ರು 500 ರೂಪಾಯಿ ಕಳಿಸ್ಬೇಕು.
ಎಷ್ಟಕ್ಕೆ ತಂದರು? ಒಂದು ಕಡೆ ಒಳ್ಳೇದೇ ಮಾಡಿದ್ರು ಬಿಡು. ಮತ್ತೆ ಅದ್ರೊಳಗೆ ಆಯಿಲ್ ಇರುತ್ತಲ್ಲೋ?
ಇಲ್ಲ ಇಲ್ಲ, ನೋಡಿದೆ ಸ್ವಲ್ಪ ಇತ್ತು, ಪರವಾಗಿಲ್ಲ.
ಚೆಲ್ಬಿಟ್ಟೆ ಇದು ಮಾಡಿದ್ದು.
ಕೇಳ್ದೆ ಏನಾಗಲ್ಲ ಅಂದ.
ಹೌದಾ? ಹೊಗೆ ಬರ್ತದೆ ಅಷ್ಟೇ, ಇನ್ನೇನಿಲ್ಲ.
ಇನ್ಸ್ಟಾಗ್ರಾಮ್ ಇರಲಿಲ್ಲ ಅಂದ್ಬಿಟ್ಟು
Low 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 ಎಲ್ಲ ಹಾಳು ಮಾಡ್ದ. ಏನೋ ನೀರಿದ್ದಂಗೆ ಐತೆ,
ಅವ್ರಿಗೇನಪ್ಪ ಸೋಕರ್
ಇನ್ನೆಂಗಿರ್ತದೆ ಪೆಟ್ರೋಲು?
ಕಲರೇ ಇಲ್ಲ.
ಮಿಕ್ಸ್ ಮಾಡ್ಬಿಟ್ಟು ಅನ್ನಿಸ್ತದೆ ಮೋಸ್ಟ್ಲಿ.
ಇಂಡಿಯನ್ ಇಲ್ಲಿ ಇಲ್ಲಿ ಏ ಇಲ್ಲಿ ಯಾಕೋ ಏ ಲೀಕ್ ಆಯ್ತಿದ್ ಗುರು.
ಹ್ಞೂ ಕಣೋ, ಎಕ್ಸಸ್ ಕಣೋ, ಎಕ್ಸಸ್ ಕಣೋ, ಎಕ್ಸಸ್ಸು ಎಕ್ಸಸ್ಸು ಸೈಡಿಗೆ ಚೆಲ್ಲಿದು.
ಏ ಅಲ್ಲ, ಆ ಕಡೆ ಸೈಡ್
ಎಲ್ಲ ಹಾಳು ಮಾಡ್ದ ನನ್ನ ಮಗ.
ಅಲ್ಲ, ಬೆಳಗ್ಗೆ ತಾನೇ ಟಿಪಿಕಲ್ ಕನ್ನಡಿಗ ಅವ್ರದ್ದು ವಿಡಿಯೋ ನೋಡಿದೆ ರೀಲ್ಸಲ್ಲಿ, ಸೇಮ್ ಆಕ್ಟಿವ್ ಒಳಗಡೆ ಅಲ್ಲ ಅಮ್ಮನ ನೈಟಿ
ಹಾಂ ಹಾಂ, ಹಳೆ ಬಟ್ಟೆ. ಏ ಅದು ದಿಮ್ಕ ಬರ್ಕೊಳೋದು.
What ever ಅದೇ ಥರ ಇದೆಯಾ?
ಏ ಇದ್ಯಾಕೆ ತಗೊಂಬ ಚೆನ್ನಾಗೆ
ಏಯ್ ಹಿಡ್ಕೊಳ್ಳ, ಬೇಕಾಯ್ತದೆ.
ಪರವಾಗಿಲ್ಲ, ನೀನೇ ಮಾಡಿ ಹಾಕು ಗುರು, ಎಲ್ಲ ಹಾನಿ ಆಗೋಯ್ತದೆ.
ಹಾಕ್ ಸೈಡ್ಗೆ. ಈಗ ಹೋಗಿ ಮತ್ತೆ ಹಾಕ್ಸ್ಕೊಂಡು ಹೋಗ್ತೀನಿ.
ಅವರೇನಪ್ಪ
ಎಷ್ಟು ಹಾಕ್ಸ್ತೆ ಮ್ಯಾಮ್?
50 ರೂಪಾಯಿ,
100 ರೂಪಾಯಿ ಹಾಕ್ಬಿಡು ಅವನಿಗೆ.
ಕಳಿಸ್ತೀನಿ ನೋಡಿ ನಿನಗೆ.
1000 ರೂಪಾಯಿ ಕಳ್ಸೋದು.
ಎಷ್ಟು ಕಳಿಸ್ತೀನಿ? 1000 ರೂಪಾಯಿದಾ?
ಆನಲ್ಲೇ ಐತಾ?
ಹ್ಞೂ ಮ್ಯಾಮ್, ಏನು ಮಾಡೋದು, ವ್ಲಾಗ್ ಮಾಡಬೇಕಲ್ಲ. ಜೈ ಶ್ರೀರಾಮ್. ಸ್ಟಾರ್ಟ್ ಆಗು.
ಕುಡಿಲಿ ತಡೆಯೋ ಸ್ವಲ್ಪ ಎಳೆಯೋ ಚೌಕು
ಚೋಕ್ ಹೇಳ್ತೀನಿ ಗುರು.
2 ನಿಮಿಷ ಎಳಿಬೇಕು ಇದಕ್ಕೆ.
ಹೋಗು, ಕೆಳಗಡೆ ಇಳ್ಕೊಳ್ಳುತ್ತೆ ಇಂಜಿನ್ಗೆ
ಏನು
ಪೆಟ್ರೋಲ್.
ಪೆಟ್ರೋಲು ಇಂಜಿನ್ಗೆ ಹೋಯ್ತದಾ ಡೈರೆಕ್ಟ್?
ಸೆಕೆಂಡ್ ಗೇರಲ್ಲಿ ಹಾಕಿ ಬಿಡು ಮಗ, ಸ್ಟಾರ್ಟ್ ಆಗ್ತದೆ.
ಹಾಂ,
ಸೆಕೆಂಡ್ ಗೇರಲ್ಲಿ ಜಂಪ್ ಸ್ಟಾರ್ಟ್ ಮಾಡು.
ಕಾಮಿಡಿ ಮಾಡ್ಬೇಕು ದೀಕ್ಷೆ, ಅದ್ರ ಈ ರೇಂಜ್ಗೆಲ್ಲ.
ಚಾರ್ಜ್ ಆಗುತ್ತಾ?
ಹಾಂ ಹಾಂ ಆಗತ್ತೆ.
ಫೋನ್ ಚಾರ್ಜ್ ಮಾಡೋದು
ಎಲ್ಲಿ ಕುಡ್ಸ್ಕೊತೀಯ ಅಂತಾರೆ.
ನಡ್ಕೊಂಡು ಹೋಗೋ ನೀನು.
ಆಮೇಲೆ
ಫಸ್ಟ್ ಟೈಮ್ ಸಿಕ್ಕಿದಾಗ ನನಗೆ ಇದಕ್ಕೋಸ್ಕರ ನನಗೆ ಏರಿಯಾಗಳು ಗೊತ್ತಿಲ್ಲ ಮಗ, ರೂಟ್ಗಳು ಪಕ್ಕಾ ಗೊತ್ತು ಅಂತ ನನಗೆ
ಯಾವಾಗ?
ಕರ್ಕೊಂಡೋದೆ ತಾನೆ.
ಫಸ್ಟ್ ಟೈಮ್ ಸಿಕ್ಕಿದಾಗ ಕಾಲೇಜಲ್ಲೆಲ್ಲ.
ಅಲ್ಲ, ಅವನು ಹೇಳೋದನ್ನ ನಂಬ್ಕೊಂಬಿಟ್ರೆ ನೀನು ತಾಜ್ ಮಹಲೇ ನಂದು ಅಂತ. ನಾನು
ಏಯ್ ದುಬಾಯೇ ನಂದು ಕಣ, ಏನೋ ಈಗ
ಹೋಗ್ಬಾ
ನೋಡಲ್ಲಿ, ದುಬೈ ಒಂದೇ, ತಾಜ್ ಮಹಲ್ ಒಂದೇ.
ಹೋಗ್ಬಾರಪ್ಪ, ಹೋಗ್ಬಾ.
Not bad, not bad. ಆಯಿತು.
ಓಕೆ ಬಾಯ್ಸ್, ಬರ್ರಿ. ಅಂತ ಇಂಥ ಫ್ರೆಂಡ್ಸ್ಗಳನ್ನ ಮಾಡಿದ್ದಕ್ಕೆ ಯಾವ್ದಕ್ಕೋ ಒಂದಕ್ಕೆ ಆದರು. ಅವ್ರ ಮನೆ ಇಲ್ಲೇ, ಅವ್ರ ಏರಿಯಾ. ಬಾಯ್. ಅವ್ರು ಹಂಗೆ ಆ ಕಡೆಗೆ ಹೋಗ್ತಾರೆ, ನಾವು ಈ ಕಡೆಗೆ ಹೋಗೋದು. ಇರೋ 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಳ್ಳೋದ. ಅವ್ನು ತಂದಿರೋ 50 ರೂಪಾಯಿ ಪೆಟ್ರೋಲ್, 30 ರೂಪಾಯಿ ಪೆಟ್ರೋಲ್ ಮಾತ್ರ ಒಳಿಕೋಯ್ತು. ಆ 30 ರೂಪಾಯಿ ಪೆಟ್ರೋಲ್ ಎಷ್ಟು ದೂರ ಹೋಗುತ್ತೆ ನಿಜವಾಗ್ಲೂ ಗೊತ್ತಿಲ್ಲ ಗಾಡಿ. 100 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊ ಹೋಗೋದು ಸರಿ. ಬರ್ರಿ, 100 ಹಾಕೋಣ. ಹ್ಞೂ
ನಿಮ್ಮ ಊರಾಗ ಎಲ್ಲಿ ನನಗೆ ಗೊತ್ತಿಲ್ಲ, ಯಾಕಿರಲ್ಲ, ಎಲ್ಲ ಕಡೆ ಫೋನ್.
ಫುಲ್ ಇರೋಣ. ಒಂದೊಂದನ್ನೇನು ಮುಖ್ಯ ಇವಾಗ.
ಎಷ್ಟು ಗಂಟೆ ಹೋಗ್ತಾಳೆ ನಾ ಫೋನ್ ಚಾರ್ಜ್ ಮಾಡ್ತೀನಿ ಈಗ.
ಓಕೆ, ಸೊ ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಸೊ ಇವತ್ತು ನನ್ನ ದಿನ ಹೀಗಿತ್ತು. ಯೋ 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 ಯೋ, ಶೇಕ್ it Pushpavati full ಅಲ್ಲಾಡ್ತೈತೆ. So ಇವತ್ತು ನನ್ನ ದಿನ ಹೀಗಿತ್ತು. ಕಾಲೇಜ್ಗೆ ಹೋಗೋ, ಆ್ಯಕ್ಚುಲಿ ಡಾರ್ಲಾ ತೊಗೊಂಡು ಕಾಲೇಜ್ಗೆ ಹೋಗಿದ್ನಾ? I think ಡಾರ್ಲಾ ತೊಗೊಂಡು ಕಾಲೇಜ್ಗೆ ಹೋಗಿರಲಿಲ್ಲ ಅನ್ಸುತ್ತೆ ಇಲ್ಲಿವರೆಗೂ ಒಂದ್ಸಲಿನೂ. ನಂದಿ ತೊಗೊಂಡು ಹೋಗ್ತಾಯಿದ್ದೆ. ಸೊ ಇವತ್ತು ಡಾರ್ಲಾ ಅಂತ ತೊಗೊಂಡು ಹೋದೆ. ಮಸ್ತು ಕಾಲೇಜಲ್ಲಿತ್ತು, ಅದ್ರ ಮಸ್ತು ರೋಡಲ್ಲಿ ನಂಗೆ ಡಾರ್ಲಾ ತೋರಿಸ್ತು. ಏನು ಹೇಳಿ, petrol kali ಫುಲ್ ಶಿಸ್ತಾಗೆ ತಿರ್ಗಿ ನಮ್ಮ ಹುಡುಗರು ತಂದು ಕೊಟ್ಟು ಹಂಗಂಗೆ ರೆಡಿಯಾಗಿ ಈಗ ಮನೆಗೆ ಹೋಗ್ತಾಯಿದ್ದೀನಿ. ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದರೆ ವಿಡಿಯೋಗೆ ಲೈಕು, ಚಾನಲ್ಗೆ ಸಬ್ಸ್ಕ್ರೈಬು, ನಿಮ್ಮ ಫ್ರೆಂಡ್ಸ್ಗೆ ಈ ವಿಡಿಯೋ ನನಗೆ ಶೇರ್ ಮಾಡ್ತಾ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಇನ್ಸ್ಟಾದಲ್ಲಿ ನಮ್ಮ ಅಕೌಂಟ್ನ ಫಾಲೋ ಮಾಡಿ. ಸೇಮ್ ಇನ್ ಯೂಟ್ಯೂಬ್ ID ಏನಿದೆ ಅದೇನೇ ಇನ್ಸ್ಟಾದಲ್ಲಿ ಕೂಡ Preethu gowdru vlogs ಅಂತ. ಕಷ್ಟ ಆಯಿತು ಅಂದರೆ ತಲೆ ಕೆಡ್ಸ್ಕೊಬೇಡಿ, ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಕ್ಲಿಕ್ ಮಾಡಿ ಸೀದಾ ಇನ್ಸ್ಟಾಗ್ರಾಮ್ಗೆ ಹೋಗಿ ಫಾಲೋ ಹಾಕ್ಬಿಡ್ರಿ. ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. Until then ride safe and be safe. ಹುಷಾರಾಗಿರಿ, ಹುಷಾರಾಗಿ ಗಾಡಿ ಓಡಿಸ್ರಿ. ಬಾಯ್ ಬಾಯ್.